Davanagere ನಿರ್ಮಿತಿ ಕೇಂದ್ರದಲ್ಲಿ ನಕಲಿ ವಿದ್ಯಾಭ್ಯಾಸದ ದಾಖಲೆ ನೀಡಿ ಕೆಲಸ ನಿರ್ವಹಿಸುತ್ತಿರುವ 12 ಜನರನ್ನ ಜಿಲ್ಲಾಧಿಕಾರಿಗಳು ಕೂಡಲೇ ವಜಾ ಮಾಡುವಂತೆ bjp ಮುಖಂಡ ಲೋಕಿಕೆರೆ ನಾಗರಾಜ್ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಿರ್ಮಿತಿ ಕೇಂದ್ರದಲ್ಲಿ ಡಿಪ್ಲೊಮಾ ವಿದ್ಯಾರ್ಹತೆ ಹೊಂದಿದ್ದರೂ ಬಿಇ ಎಂದು ನಕಲಿ ದಾಖಲಾತಿ ನೀಡಲಾಗಿದೆ. ಅಷ್ಟೇ ಅಲ್ಲದೆ ಡಿಪ್ಲೊಮಾ ಫೇಲ್ ಆದವರು ಡಿಪ್ಲೊಮಾವನ್ನು 12 ವರ್ಷ ಓದಿದವರನ್ನ ನೇಮಕ ಮಾಡಿಕೊಳ್ಳಲಾಗಿದೆ ಎಂದರು. ಯಾವುದೇ ಪೇಪರ್ ನೋಟಿಫಿಕೇಶನ್ ನೀಡದೆ ಏಕಾಏಕಿ ಸಿಬ್ಬಂದಿಗಳನ್ನು ನೇಮಕ ಮಾಡಿಕೊಳ್ಳಲಾಗಿದೆ ಎಂದರು. ನಿರ್ಮಿತಿ ಕೇಂದ್ರದ ಯೋಜನಾ ವ್ಯವಸ್ಥಾಪಕ ಚಂದನ್, ಯೋಜನಾ ಅಭಿಯಂತರರಾದ ಶಿವಕುಮಾರ್, ಮಂಜುನಾಥ್, ಮಾಂತೇಶ್ ಬಸವನಗೌಡ, ಗಿರೀಶ್, ವೀರೇಶ್ ಹುಗ್ಗಿ, ಅಭಿಯಂತರರಾಗಿ ಶಿವಕುಮಾರ್, ನಾಗರಾಜ್, ಜಯಶ್ರೀ, ಲೆಕ್ಕಗಿಗರಾದ ರಾಘವೇಂದ್ರ, ಚಾಲಕ ವೆಂಕಟೇಶ್ ಸೇರಿ 12 ಜನರನ್ನ ನೇಮಕ ಮಾಡಿಕೊಳ್ಳಲಾಗಿದೆ ಎಂದು ಆರೋಪಿಸಿದರು. ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಂಡು ಅವರನ್ನ ಕೆಲಸದಿಂದ ವಜಾ ಮಾಡಬೇಕೆಂದು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಆಲೇಶ್ ನಾಯ್ಕ, ವಾಟರ್ ಮಂಜಣ್ಣ, ರಾಜು ತೋಟಪ್ಪ ಇದ್ದರು.
ಇದು KG Manjunath ಅಂತ, ಇವರು ಕೂಡ BE ಪದವೀಧರ ಅಂತೇಳಿ ನಕಲಿ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಮಹಾಂತೇಶ್ ಬಸವನಗೌಡ ಅಂತೇಳಿ ಡಿಪ್ಲೊಮಾ ಪದವೀಧರ ಅಂತೇಳಿ ದಾಖಲೆ ಸೃಷ್ಟಿಸಿದ್ದಾರೆ. ಸುಮಾರು 12 ವರ್ಷ ಹೇಳಿದ್ನಲ್ಲ, 12 ವರ್ಷ ಇವನು ಡಿಪ್ಲೊಮಾ ಮುಗಿಸಿರೋದು. ಇವ್ರಿಗೆ ಕೆಲಸ ಕೊಡೋಕ್ಕೆ ಬರಲ್ಲ.
ಅಲ್ಲಿ ಜನರಲ್ಲಿ.
ಇವನು ಯಾರಪ್ಪ ಅಂತೇಳಿದರೆ ಏನು ಸಚಿವರ ಬಲಗೈ ಅದಲ್ಲ ಶಾಗ್ಲಿ ಜಯಣ್ಣ ಅಂತೇಳಿ ಅವರ ಸಂಬಂಧಿಕ. ಅದೇ ರೀತಿ ಗಿರೀಶ್ ಅಂತೇಳಿ ಇವರು ಚನ್ನಗಿರಿ ಶಾಸಕರ ಪ್ರಭಾವ ಬಳಸ್ಕೊಂಡು ಇವರು ಕೂಡ ನೇಮಕಾತಿ ಮಾಡಿದ್ದಾರೆ. ವೀರೇಶ್ ಹುಗ್ಗಿ ಅಂತೇಳಿ, ಶಿವಕುಮಾರ್ HK ಅಂತೇಳಿ, ನಾಗರಾಜ್ BG ಅಂತೇಳಿ, ಜಯಶ್ರೀ ವೈ ಅಂತೇಳಿ, ರಾಘವೇಂದ್ರ ಅಂತ ಲೆಕ್ಕಿಗರು. ಅಲ್ಲಿ ಏನು ಔಟ್ಸೋರ್ಸ್ ಅಂತ ಒಂದು ಡಿಪಾರ್ಟ್ಮೆಂಟ್ ಐತಿ, ಅದು ಔಟ್ಸೋರ್ಸ್ನಾಗ ಯಾರು ಅಂದ್ರೆ ಅವರೇ ಅಲ್ಲಿರೋನೇ ಒಬ್ಬನ ಸೈನ್ ಮಾಡ್ತಾನೆ ಔಟ್ಸೋರ್ಸ್ನಾಗ. ಅಲ್ಲೊಂದು 2 ವರ್ಷ ಕೆಲಸ ಮಾಡ್ದಂಗೆ ಮಾಡೋದು ಔಟ್ಸೋರ್ಸ್ನಾಗ. ಇವರೆಲ್ಲ ಪ್ರಭಾವಿಗಳ ಸಂಬಂಧಿಕರು. ಹಾಗಾಗಿ ಇವರು ಫೇಲ್ ಆಗಿರೋ ಸರ್ಟಿಫಿಕೇಟ್ ಕೂಡ ನಮ್ಮ ಹತ್ರ ಇದ್ದಾವೆ. ಇವರು ಎಷ್ಟು ಜಿಲ್ಲಾಧಿಕಾರಿಗಳು ಇದನ್ನು ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂದರೆ, ಜಿಲ್ಲಾಧಿಕಾರಿಗಳಿಗೆ ಅವ್ರದ್ದೇ ಆದ ಒಂದು ಅಧಿಕಾರ ಐತಿ. ಇವತ್ತು ಜಿಲ್ಲಾಧಿಕಾರಿಗಳು ಯಾವಾಗ ನೋಡಿದರೂ ಸಚಿವರು ಮನೆ ಕಾಣಿಸ್ಕೊಂತಾರೆ. ಅವ್ರ ಪ್ರಭಾವದಿಂದ ನೀವು ಕೂಡ ಪತ್ರಿಕೆಗಳು ಇದೆಲ್ಲ ಪ್ರಕಟಣೆ ಮಾಡಿದ್ರಿ, ಇದುವರೆಗೂ ಏನು ಆ್ಯಕ್ಷನ್ ತಗೊಂಡಿಲ್ಲ.
ಈ 12 ಜನ ಅಂತ ಹೇಳಿದ್ರಿ ಸರ್.
ನಿಜವಾಗ್ಲೂ ಅಕಸ್ಮಾತ್ ಅವರು ತಗೊಂಡಿರೋದು ಸರಿ ಇದೆ ಅನ್ನೋದಾದರೂ ಕೂಡ
10 ಜನ ಇದೆ, ಇನ್ನಿಬ್ರು ಯಾರು ಅಂತ.
12 ಜನ ಇದ್ದಾರೆ ಹೇಳಿದ್ದೀನಿ ನೋಡಿರಿ,
ಹಾಂ, ಇಲ್ಲಿ ಕೊಟ್ಟಿದ್ದು 10 ಇದೆ. ಮತ್ತು ರವಿ.
12 ಇದಾರಲ್ರಿ.
12 ಇದ್ದಾರೆ.
ಚಂದನ್.
ಇಲ್ಲ, ಡೀಟೇಲ್ಸ್ ಕೊಟ್ಟಿರೋದು 10 ಕೊಟ್ಟಿದ್ದೀರಿ.
ಹಾಂ, ಚಂದನ್ನು, ಮಂಜುನಾಥ್ KJ, Mahantesh ಬಸನಗೌಡರು,
ಶಿವಕುಮಾರ್, ಚೇತನ.
Girish, Veeresh Uggi, Akash KN, Shivakumar KH, HK, Shivakumar HK, Nagaraj GB, Shrimati Jayashree Y, Raghavendra M, Venkatesh ಅಂತ ಚಾಲಕರು.
ಎಷ್ಟು
ವೆಂಕಟೇಶ.
ಹಾಂ, ಎನ್ ಈಗ ಆಗಲೇ ಚಾಲಕರು ಅದರಲ್ಲಿ.
ವೆಂಕಟೇಶ್ ಮತ್ತೆ ಯಾರು ಸರ್?
ಆಮೇಲೆ ಶ್ರೀಮತಿ ನಂದ್ಯಮ್ಮ ಅಂತೇಳಿ ಕಚೇರಿ ಸಹಾಯಕರು.
ಒಂದು.
ಇವ್ರು ಯಾವುದು ಏನು ಮಾನದಂಡ ಇಲ್ದೇ.
ವೆಂಕಟೇಶ್ ಅವರು ಚಾಲಕರವರು.
ಹಾಂ, ನಂದ್ಯಮ್ಮ.
ನಂಜಮ್ಮ.
ವೆಂಕಟೇಶ್ ಚಾಲಕನ?
ಹಾಂ, ಚಾಲಕಿ. ಆಲ್ರೆಡಿ ಚಾಲಕರಿದ್ದರು, ಮತ್ತೊಮ್ಮೆ ಇನ್ನೊಬ್ಬರು ಚಾಲಕನ ಅಪಾಯಿಂಟ್ ಮಾಡ್ಕೊಂಡಾರೆ.
ನೋಡಿ ಚಂದನ್.
ಒಂದೇ ಇರೋದು, ಒಂದೇ ಕಾರು
ಇನ್ನೊಬ್ರು ಲೇಡೀಸ್ ಸರ್.
ಇರೋದು, ಒಂದೇ ವೆಹಿಕಲ್ಲು, ಅದಕ್ಕೆ ಇಬ್ಬರು ಡ್ರೈವರು.
ಕಚೇರಿ ಸರ್.
ಕಚೇರಿ ಸಹಾಯಕರು ನಂದ್ಯಮ್ಮ, ನಂದ್ಯಮ್ಮ, ನಂದ್ಯಮ್ಮ.
ಯಾರ್ಯಾರು ಏನು ಓದಿದ್ದಾರೆ, ಯಾವ ಯಾವ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಅಂತ
ನಂದ್ಯಮ್ಮ.
ಇವರೆಲ್ಲ ಫೇಕ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
ಅದು ಜೆರಾಕ್ಸ್ ತೋರಿಸ್ತಾರೆ, ಜೆರಾಕ್ಸ್ ತೋರಿಸ್ತಾರೆ.
ಅವ್ರು ಫೇಲ್ ಆಗಿರೋವು ಸರ್ಟಿಫಿಕೇಟ್ ಅದು ನನ್ನ ಹತ್ರ. RTIನೇ ಕೇಳಿದರೆ ಯಾರೂ ಸ್ಪಂದನೆ ಮಾಡ್ತಿಲ್ಲ. ಎಷ್ಟೋ ತಿಂಗಳುಗಳಾದರೂ ಕೂಡ ಸ್ಪಂದನೆ ಮಾಡ್ತಿಲ್ಲ. ಒಂಥರ ಜಾಣ ಕುರುಡುತನ ಮಾಡ್ತಾರೆ. ಅಲ್ಲಿ ನಿಯತ್ತಿನ ಅಧಿಕಾರಿಗಳಿಗೆ ಯಾರಿಗೂ ಕೂಡ ಕೆಲಸನೇ ಕೊಡ್ದಂಗೆ ಅವ್ರನ್ನ ಥ್ರೆಟ್ ಮಾಡೋಂಥದ್ದು ಮಾಡ್ತಾಯಿದ್ದಾರೆ. ಜೊತೆಗೆ ಕೆಲವು ಏನು ಪ್ರಭಾವಿಗಳ ಮುಖಾಂತರ ಅಪಾಯಿಂಟ್ ಆಗಿದ್ದಾರೆ, ಅವರು ವಾರ ಆದರೂ ಆಫೀಸ್ಗೆ ಹೋಗಲ್ಲ, 10 ದಿನ ಆದರೂ ಆಫೀಸ್ಗೆ ಹೋಗಲ್ಲ.